ಹಲೋ ನಮಸ್ಕಾರ ನನ್ನ ಕರಾವಳಿ ಕುಟುಂಬಕ್ಕೆ. ಇವತ್ತು ನಾವು ಕೋಸ್ಟಲ್ ಅಂದ್ರೆ ಕರಾವಳಿ ಶೈಲಿಯಲ್ಲಿ chippikall sukka ಅಂದ್ರೆ maruvayi sukkana ಒಂದು ಡಿಫ್ರೆಂಟ್ ಸ್ಟೈಲ್ ಅಲ್ಲಿ ಹೇಗೆ ಮಾಡೋದಂತ ನೋಡ್ಕೊಂಡು ಬಂದ ಬನ್ನಿ. ಅದಕ್ಕೂ ಮೊದಲು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಾನು ಮಾಡುತ್ತಿರೋ ಮೊದಲ ವಿಡಿಯೋ ಅಪ್ಡೇಟ್ ನಿಮಗೆ ಬರ್ತದೆ. ಸೊ ಈಗ ಅದನ್ನ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಅದನ್ನ ನಾನು ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ನಾನು ಅದಕ್ಕೆ ಒಂದು ಕೆಜಿ ಆಗುವಷ್ಟು ಫ್ರೆಶ್ ಮರುವಾಯಿನ ತಗೊಂಡಿದ್ದೀನಿ, ಅಂದ್ರೆ ಚಿಪ್ಪಿಕಲ್ನ ತಗೊಂಡಿದ್ದೀನಿ. ಸೊ ಈ ತರ ಚಿಪ್ಪಿಕಲ್ನ ನೀವು ಕ್ಲೀನ್ ಆಗಿ ತೊಳೆದ್ಬಿಟ್ಟು ತಗೋಬೇಕು. ಸೊ ಈಗ ಅದನ್ನ ನಾನು ಸುಕ್ಕ ಮಾಡ್ಲಿಕ್ಕೆ ಏನೇನ್ ಸ್ಪೈಸ್ ಐಟಮ್ ಬೇಕಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದು ತ್ರೀ ಟೇಬಲ್ ಸ್ಪೂನ್ ಆಗುವಷ್ಟು ಸೊಸೈಟಿ ರೈಸ್, ಅಂದ್ರೆ ನೀವು ಯಾವ ರೈಸ್ ಬೇಕಾದ್ರೂ ಯೂಸ್ ಮಾಡೋದು, ಸೊಸೈಟಿ ರೈಸ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಇದನ್ನ ನೀವು ಘಮ ಬರುವವರೆಗೆ ಹುರ್ಕೋಬೇಕು. ಅದ ನಂತರ ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನಕಾಯಿನ ತಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನಕಾಯಿ ಅಂದ್ರೆ ನೀವು ಜಾಸ್ತಿ ಹಾಕ್ಬಾರ್ದು, ಸ್ಪೈಸಿನ ಮೀಡಿಯಂ ಇರಬೇಕು ಸ್ಪೈಸಿ ಮಾತ್ರ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ತಗೊಂಡಿದ್ದೀನಿ, ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಬೀಜನೂ ಸಹ ತಗೊಂಡಿದ್ದೀನಿ. ಆಮೇಲೆ ಒಂದು ಕಾಲ್ ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪಿನ ಬೀಜನೂ ಸಹ ಆಡ್ ಮಾಡಿದ್ದೀನಿ ಇದಕ್ಕೆ. ಆಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಅಂದ್ರೆ ಮೆಂತೆ. ಮೆಂತೆ ತುಂಬಾ ಇಂಪಾರ್ಟೆಂಟ್. ಮೆಂತೆನೂ ಸಹ ಹಾಕೊಂಡು ನೀವು ಇದನ್ನ ಎಲ್ಲದೂ ಸಮ ಪ್ರಮಾಣದಲ್ಲಿ ಹುರ್ಕೋಬೇಕು, ಅಂದ್ರೆ ಎಲ್ಲದೂ ಘಮ ಸ್ಮೆಲ್ ಬರ್ತಾ ಇರ್ಬೇಕು. ಸೊ ಇದನ್ನ ನೀವು ಎಷ್ಟು ಗಾರ ಆಗುತ್ತೋ ಅಷ್ಟು ಗಾರ ಮಾಡಿ ಹುರ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಅಂದ್ರೆ ನೀವು ಸೀದ್ಸಕ್ ಹೋಗ್ಬೇಡಿ, ಮೀಡಿಯಂ ಫ್ಲೇಮ್ ಅಲ್ಲಿ ಚೆನ್ನಾಗಿ ಗಾರ ಬರೋ ಗಾರ ಆಗೋವರೆಗೆ ಹುರ್ಕೊಳ್ಳಿ ಅದನ್ನ. ಆಮೇಲೆ ಇದನ್ನ ಏನ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಕೂಲ್ ಡೌನ್ ಆಗ್ಲಿಕ್ಕೆ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ರೆ ಮೆಣಸು ಮತ್ತೆ ಅಕ್ಕಿ ಇನ್ನು ಗರ್ಗರಿ ಆಗಿರುತ್ತೆ. ಸೊ ನಾವು ಪೇಸ್ಟ್ ಮಾಡೋಕ್ಕೂ ಚೆನ್ನಾಗಿ ಬರ್ತದೆ. ಸೊ ಇವಾಗ ನಾನು ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿನ ತಗೊಂಡು ಪೌಡರ್ ಮಾಡ್ತಾ ಇದೀನಿ. ಏನಕ್ಕಂದ್ರೆ ಇದಕ್ಕೆ ಒಣ ಕೊಬ್ಬರಿ ಪೌಡರ್ ತುಂಬಾ ಇಂಪಾರ್ಟೆಂಟ್. ನೋಡಿ, ಒಣ ಕೊಬ್ಬರಿನೇ ಆಗ್ಬೇಕು ಈ ತರ ಪೌಡರ್ ಮಾಡಕ್ಕೆ. ನೀವೇನಾದ್ರೂ ಹಸಿ ಕೊಬ್ಬರಿ ಹಾಕಿದ್ರೆ ಈ ತರ ಪೌಡರ್ ಆಗಲ್ಲ. ಸೊ ಇದನ್ನ ಆದಷ್ಟು ನೀವು ಡ್ರೈ ಕೊಬ್ಬರಿನ ಅಂದ್ರೆ ಒಣ ಕೊಬ್ಬರಿನ ತಗೊಂಡ್ಬಿಟ್ಟು ಈ ತರನ ಚೆನ್ನಾಗಿ ಪೌಡರ್ ಮಾಡ್ಕೊಂಡು ಒಂದ್ ಸೈಡ್ ಅಲ್ಲಿ ಇಟ್ಕೊಳ್ಳಿ. ಸೊ ಇವಾಗ ನಾನು ಅದೇನು ಆವಾಗಲೇ ಹುರಿದಿಟ್ಟಿದ್ನಲ್ಲ ಸ್ಪೈಸ್ ಐಟಮ್, ಈಗ ಅದು ಆಲ್ರೆಡಿ ಗರ್ಗರಿ ಆಗಿದೆ. ಸೊ ಗರ್ಗರಿ ಆದ್ರಿಂದ ಈಗ ನಾನು ಪೇಸ್ಟ್ ಮಾಡಕ್ಕೆ ಚೆನ್ನಾಗಿರುತ್ತೆ. ಅದನ್ನ ಈಗ ಒಂದು ಮಿಕ್ಸಿ ಬೌಲ್ಗೆ ಆಡ್ ಮಾಡ್ತಾ ಇದೀನಿ. ಆಡ್ ಮಾಡಿ ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಆಡ್ ಮಾಡಿದೀನಿ, ಒಂದು ಕಾಲ್ ಟೇಬಲ್ ಸ್ಪೂನ್ ಆಗುವಷ್ಟು ಹಳದಿನೂ ಸಹ ಆಡ್ ಮಾಡ್ಕೋತಾ ಇದೀನಿ. ಸೊ ಈಗ ಇದನ್ನ ಇದಿಷ್ಟು ಆಡ್ ಆದ ನಂತರ ಇದಕ್ಕೆ ಒಂದ್ ಸ್ವಲ್ಪ ನೀರನ್ನ ಆಡ್ ಮಾಡಿ ನಾವು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡ ಪೇಸ್ಟ್ ಯಾವುದೇ ಕಾರಣಕ್ಕೂ ನೀವು ತೆಳ್ಳಗೆ ಮಾಡ್ಬೇಡಿ, ಈ ತರ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ ದಪ್ಪ ಆಗಿ. ಸೊ ಈ ತರ ದಪ್ಪ ಆದ ನಂತರ ಈಗ ನೀವು ಒಂದು ಕುಕ್ಕರ್ನ ತಗೊಂಡು ಇದಕ್ಕೆ ಕುಕ್ಕರ್ ಯಾವುದೇ ಪಾತ್ರೆ ಆದ್ರೂ ನಡೆಯುತ್ತೆ. ಸೊ ಈ ತರ ನೀವು ಕೆಜಿ ಆಗುವಷ್ಟು ಮಳೆ ಇದು ಚಿಪ್ಪಿಕಲ್ನ ಕ್ಲೀನ್ ಆಗಿ ತೊಳೆದ್ಬಿಟ್ಟು ಇದಕ್ಕೊಂದು ಕಾಲ್ ಕಪ್ ಆಗುವಷ್ಟು ನೀರ್ ಸೇರಿಸ್ಬಿಟ್ಟು, ನಾನೀಗ ಇಲ್ಲಿ ಪಾತ್ರೆನ ಕುಕ್ಕರ್ನೇ ಯೂಸ್ ಮಾಡಿದ್ದೀನಿ. ಸೊ ನೀವು ಬೇರೆ ಪಾತ್ರೆಲ್ಲೂ ಲೈಕ್ ಬೇಯಿಸ್ಕೋಬಹುದು, ನೋ ಪ್ರಾಬ್ಲಮ್. ಸೊ ನಾ ಇಲ್ಲಿ ನೋಡಿ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿ ವಿಷಲ್ ಮತ್ತೆ ಇದು ಮತ್ತೆ ವೈಸರ್ ಎರಡು ತೆಗೆದ್ಬಿಟ್ಟು ನಾನು ಬೇಯಿಸ್ಕೋತಿದ್ದೀನಿ. ಏನಕ್ಕಂದ್ರೆ ನೀವು ಹಾಗೆ ಹಾಕಿದ್ರೆ ಮತ್ತೆ ಬ್ಲಾಸ್ಟ್ ಆದ್ರೆ ಕಷ್ಟ. ಸೊ ಇದು ನೋಡಿ ಈಗ ಚಿಪ್ಪಿ ಆಲ್ರೆಡಿ ಎಲ್ಲ ಓಪನ್ ಆಗಿದೆ, ಓಪನ್ ಆಗಿ ಮಾಂಸನೂ ಸಹ ಹೊರಗಡೆ ಬಂದಿದೆ. ಸೊ ಈ ತರ ಕನ್ಸಿಸ್ಟೆನ್ಸಿಗೆ ನೀವು ಬೇಯಿಸ್ಕೋಬೇಕು. ಮ್ಯಾಕ್ಸಿಮಮ್ ಅಂದ್ರೆ ನೀವು ಈ ತರ ನೀರು ಹಾಕಿಟ್ರೆ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಈ ತರ ಬೆಂದೋಗ್ಬಿಡುತ್ತೆ. ಇದಾದ ನಂತರ ನೀವು ಒಂದು ದೊಡ್ಡ ಈರುಳ್ಳಿನ ತಗೊಂಡು ಈರುಳ್ಳಿಗೆ ಆಮೇಲೆ ಇನ್ನೊಂದು ಟೊಮೆಟೊನ ತಗೊಂಡು ಚೆನ್ನಾಗಿ ಒಂದ್ ಎರಡರಿಂದ ಮೂರು ನಿಮಿಷ ಕರೆಕ್ಟಾಗಿ ಲಿಡ್ನ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. ಇದನ್ನ ಅದೇ ಈ ತರ ಜಾಸ್ತಿ ಬೇಯಿಸೋಕೋಬೇಡಿ, ಯಾಕಂದ್ರೆ ಆಲ್ರೆಡಿ ಬೆಂದಿರತ್ತೆ ಅದು ಮಾಂಸ ಮತ್ತೆ ಚಿಪ್ಪೆ ಎರಡು ಹೊಡೆದಿರತ್ತಲ್ಲ. ಸೊ ಇದಕ್ಕೆ ನೀವು ಈ ತರ ಹಾಕ್ಬಿಟ್ಟು ಈ ತರ ಲಿಕ್ವಿಡ್ ನ ಎಲ್ಲ ಆಚೆ ಬಂದಿರುತ್ತೆ. ಸೊ ಈ ತರ ಬೇಯಿಸ್ಬಿಟ್ಟು ಇದಕ್ಕೆ ನೀವು ಏನ್ ಪೇಸ್ಟ್ ಮಾಡ್ಕೊಂಡಿದ್ರಲ್ಲ, ಪೇಸ್ಟ್ ಮಾಡ್ಕೊಂಡಾದ ನಂತರ ಆ ಪೇಸ್ಟ್ ನ ಇದಕ್ಕೆ ಆಡ್ ಮಾಡಿ ಚೆನ್ನಾಗಿ. ನಿಮ್ಗೆ ಅನ್ಸ್ಬೋದು ಇದೇನಪ್ಪ ಇಷ್ಟೆಲ್ಲ ಲೈಕ್ ಲಿಕ್ವಿಡ್ ಜಾಸ್ತಿ ಆಯ್ತಲ್ಲ, ಇದು ಲಿಕ್ವಿಡ್ ಜಾಸ್ತಿ ಆಗಿಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ಅಕ್ಕಿ ಹುರಿದಾಕಿರ್ತೀವಲ್ಲ, ಅದು ಆಟೋಮೆಟಿಕ್ ಆಗಿ ಥಿಕ್ನೆಸ್ಗೆ ಬರುತ್ತೆ. ನೀವು ನೋಡ್ತಾ ಇರಿ. ಈ ತರ ಆದ್ಮೇಲೆ ನೀವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡಿ. ಉಪ್ಪನ್ನ ರುಚಿ ನೋಡ್ಬಿಟ್ಟು ಆಡ್ ಮಾಡಿ, ಏನಕ್ಕಂದ್ರೆ ಆಲ್ರೆಡಿ ಅದರಲ್ಲಿ ಲಿಕ್ವಿಡ್ ಅಲ್ಲಿ ಸ್ವಲ್ಪ ಸಾಲ್ಟ್ ಲೈಕ್ ಫರ್ಮೆಂಟೇಶನ್ ಇರೋದ್ರಿಂದ ಸೊ ನೀವು ಇದನ್ನ ಸ್ವಲ್ಪ ನೋಡ್ಬಿಟ್ಟು ಸಾಲ್ಟ್ ನ ಆಡ್ ಮಾಡ್ಕೊಳ್ಳಿ. ಆಡ್ ಆದ ನಂತರ ನೀವು ಈ ತರ ಸೌಟ್ ನ ಹಾಕ್ತಾರೆ, ಏನಕ್ಕಂದ್ರೆ ನಾವು ಆಲ್ರೆಡಿ ಅಕ್ಕಿ ಆಡ್ ಮಾಡೋದ್ರಿಂದ ಅದು ತಳೆ ಇಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಸೌಟ್ ಹಾಕ್ತಾನೆ ಇರಿ. ಸೊ ಇದಕ್ಕೆ ನಾನು ಏನ್ ಪೌಡರ್ ಮಾಡಿದ್ನಲ್ಲ ಒಂದ್ ಕಪ್ ತೆಂಗಿನ ತುರಿನ, ಆ ತೆಂಗಿನ ತುರಿನ ಇದಕ್ಕೆ ಆಡ್ ಮಾಡ್ಕೊಡ್ತೀನಿ ನೋಡಿ. ಒಣ ಕೊಬ್ಬರಿನ ತುರಿ ಮಾಡೋದ್ರಿಂದ ಆ ತರ ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಈ ತರ ಆಗ್ಬಿಟ್ಟು ನೋಡಿ ನಿಮಗೆ ಅನ್ಸ್ಬೋದು ಈಗ ಎಷ್ಟು ದಪ್ಪ ಆಯ್ತಂತ. ಸೊ ಇದು ಕನ್ಸಿಸ್ಟೆನ್ಸಿ ದಪ್ಪ ಆಗ್ತಾ ಬರುತ್ತೆ. ನಾವು ಅಕ್ಕಿ ಮತ್ತೆ ಕೊಬ್ಬರಿ ಎರಡು ಆಡ್ ಮಾಡಿದಿಲ್ಲ. ಸೊ ನೀವು ಈಗ ಇದನ್ನ ಈ ತರ ರೆಸಿಪಿ ಮಾಡ್ಬಿಟ್ಟು ನೀವು ಚಪಾತಿ, ನೀರ್ ದೋಸೆ ಅಥವಾ ಪರೋಟ ಅಥವಾ ಗಂಜಿ ಜೊತೆ ತಿನ್ಲಿಕ್ಕೆ ಇನ್ನ ತುಂಬಾ ರುಚಿಯಾಗಿರುತ್ತೆ. ಸೊ ನೀವು ನಿಮ್ಮ ಮನೇಲಿ ಒಮ್ಮೆ ಇದನ್ನ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಇದೇ ತರ ವಿಡಿಯೋ ಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡ್ತಾ ಇರಿ. ಸೊ ನಾನು ಇನ್ನು ನೆಕ್ಸ್ಟ್ ವಿಡಿಯೋ ಇನ್ನ ಬೇರೆ ವಿಡಿಯೋದೊಂದಿಗೆ ಬರ್ತೀನಿ. ನಾನೀಗ ಬೇರೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಟಾಟಾ, ಬೈ ಬೈ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.